ಇದು ಸಪ್ತ ಸಾಗರ ಅಂದ್ರ ಈ ಸಪ್ತ ಸಾಗರ ಊರ ಸಪ್ತ ಸಾಗರ ಊರಂದ್ರೆ ಮರಳ ಹೇಳಿ ಸಪ್ತ ಸಾಗರ ಊರಂದ್ರ ಇದು ಮರ್ಲ ತಿಳ್ಕೋ ಬೇಡ ಮಳ್ಳ ಒಳ್ಳೆ ಹಾದಿ ಹಿಡ್ಸಾಗ ಮರ್ದ ಹೇಳಿ ಕೇಳ್ರಿ ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತಾರ ಅನ್ಕೋತ ಬಂದಿನಿ ಇವರು ಅಮ್ಮ ಇವ್ವಾ ನನಗ ದೊಡ್ಡವರ್ದ ನಾ ನಿಮ್ಗೊಂದು ಮಾತೇಳ್ ಕೇಳಿ ಲಕ್ಷ ಆನೆ ಹೋಗುದಣ್ಣು ಕಂಡು ಸ್ವಾನ ಒಂದು ಬಗಳುವುದು ಆನೆ ಹೋಗುದನ್ನು ಕಂಡು ಸ್ವಾನೊಂದು ಬಗಳುವುದು ಆನೆ ಬಗಳೇತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುದು ಮಾನ ಆಡಿದ ಸರ್ವಂತ್ ಅಂತ ತಿಳಿಯಾರ ಯಾಕೇಳು ಕೇಳಾರಂದ್ರ ಆನೆ ಹೊಟ್ಟಾಗ ನಾಯಿ ಬಗಳಾಕತ್ತ ನಾಯಿ ಬಗಳಕತ್ತೈತೆ ಅಂತ ನಾಯಿ ನನ್ನ ನೋಡಿ ಪಗಳದ ತಿಳ್ಕೊಂಡು ಹೊಳ್ಳೆ ಆಣಿ ಬಗಳ್ದ್ರೆ ಆಣಿ ಬಾಕೈತಿ ಮಾನಾ ಇದು ಬಂದು ನಮ್ಮನ್ನು ತಿಳ್ಕೊಬೇಕು ಅವ್ರು ಸರ್ ಮಾತಾಡಿ ಸರ್ ಪಾಳಿ ಮುರ್ಗಿ ಬಂದ್ಲು ಮತ್ತು ನಿಮ್ಗೆ ಕೊಡ್ತೀನಿ ಮಾತಾಡಕತ್ ರೀ ಅವ್ರು ಏನತ್ತಾರೆ ತಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರೆ ಮನಸ್ಸು ಹರಿದಾಡ್ತೈತಿ ಕರೆ ಮೇಳಿಗೆ ಹೋದಾಕಿ ಮೇಳಿ ನೀ ಅದ್ರೊಳಗೆ ಇರ್ತೈತಿ ಮೇಳೆ ಹೆಂಗೆ ಹರಿದಾಡ್ತೈತಿ ಹೆಂಗೆ ಮನ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರೆ ಸರ್ ನಿಮ್ನಾಗಿಲ್ ಹೇಳ್ತೀನಿ ಏನಾದ್ರು ಸರ್ ಅಂತ ನಿಮ್ಗ ಮನಸ್ಸ ಮನಸ್ಸು ಹರಿದಾಳಿ ಮನುಷ್ಯಾಗ ಒಂದ್ ಜಾಗದಾಗ ಹೊಡಸ್ತೈತಿ ಹಿಂಗೂರು ಹೇಳೀನಿ ಹೇಳಿನಿಲ್ರಿ ಮನಸ್ಸು ಹರಿದಾಳಿ ಆ ಮನ್ಯಾಗ ಹೊಡಸ್ತೈತಿ ಏನ ಅವ್ರು ಹೊಣೆ ಅವ್ರು ಬಂದ ಮನ್ಸಿಗೆ ಹೊಡಿತಾರೋ ಏನ ಆ ಮನ್ಸಾಗ ಹೊಡಿತಾರೋ ಮನ್ಸಾಗ ಹೊಡಿತಾರ ಮನ್ಸಿಗೆ ಹೊಡಿತಾರ ಮನ್ಷ್ಯಾಗ ಹೊಡಿತಾರ ಬಂದ್ ಮಟ್ಟ ಮನ್ಸಾಗ ಹೊಡಿತಾರ ಇದರಂತೆ ಮೇಲಿ ಹ್ಯಾಂಗ ತಿಂಡ್ ಹೋಗಿರ್ತಡು ಹಂಗ ಮೇಲೆ ಹರಿದಡ್ತಂದ್ರ ಮೇಲೆ ಹರಿದಾಡಂಗಿಲ್ಲ ಮೇಲೆ ಕೈಯಾದ ಬಿಟ್ಟ ಅಂದ್ರೆ ಕೈಯಲ್ಲಿ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ರಿ ಮಾತು ಮಾತು ಮುಗುದ ನಮ್ಮ ಮಾತು ನಮ್ಮ ಮಾತು ನೀವು ಏನಂದ್ರಿ ನಮ್ಮ ಮಾರಿಕೆಲ್ಲ ಮರದ ಮಾತಾಡ್ಬೇಕಂತ

ತಮ್ಮ ತಮ್ಮೆಕುತ ತೋರ್ಜಪಟ್ಟು